Hello Guru, welcome back to ನೀವು ನೋಡ್ತಾ ಇದ್ದೀರಾ PURESOUL78 channel. And ಎಲ್ಲರೂ ಕೂಡ ಹೇಗಿದ್ದೀರಾ? I hope ನೀವಂತೂ ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೇನೆ. ಆ್ಯಂಡ್ ಗುರು, ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ಎಲ್ಲರ ಲೈಫಲ್ಲೂ ಕೂಡ ಲವ್ ಸ್ಟೋರಿ ಅನ್ನೋದೆಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದ್ದಿರುತ್ತೆ. ಪ್ರಪಂಚದಲ್ಲಿ ಹುಟ್ಟಿದಂಥ ಮನುಷ್ಯ ಭೂಮಿ ಮೇಲಿರುವಂಥ ವ್ಯಕ್ತಿನ ಇಷ್ಟಪಡದಂತೆ ಇರೋದಕ್ಕಾಗಲ್ಲ. ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರ ಮೇಲೆ ಒಳ್ಳೆಯ ಫೀಲಿಂಗ್ಸ್ ಇದ್ದೇ ಇರುತ್ತೆ. ಅದನ್ನು ಲವ್ ಅಂತನಾದರೂ ಕೊಟ್ಕೋಬೋದು, ಬೆಸ್ಟ್ ಫ್ರೆಂಡ್ ಅಂತ ಕೊಟ್ಕೋಬೋದು, ಆ್ಯಂಡ್ ಬ್ರದರ್ಸ್ ಸಿಸ್ಟರ್ಸ್ ಎಲ್ಲ ಥರ ಒಂದು ವರ್ಡ್ಗಳನ್ನ, ಒಂದು ಪದನ ಮೆನ್ಷನ್ ಮಾಡ್ಬೋದು ಆ ಪ್ರೀತಿಗೆ ತಕ್ಕಂತೆ. ಬಟ್ ಹೇಳ್ಕೊಳ್ಳೋದಕ್ಕೆ ನನಗೂ ಕೂಡ ಒಂದು ONE SIDE LOVE story ಅನ್ನೋದಿದೆ. ಬಟ್ ತುಂಬಾ ಟ್ರೂ ಫೀಲಿಂಗ್ಸ್ ಅವ್ರ ಮೇಲಿದೆ. ಅದನ್ನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದುವರೆಗೂ ಆ ವ್ಯಕ್ತಿಗೆ ನಾನು ಹೋಗಿ ಪ್ರಪೋಸೇ ಮಾಡಿದ್ದಾಗಲಿ ಅಥವಾ ನನ್ನ ಫೀಲಿಂಗ್ಸ್ಗಳನ್ನ ಶೇರ್ ಮಾಡೋದೇ ಆಗಲಿ ನಿಜವಾಗ್ಲೂ ನಡೆದಿಲ್ಲ. ಹೇಳ್ಕೋಬೇಕು ಅಂತ ಹೇಳಿದ್ರೆ ನನ್ನಲ್ಲೇ ನೂರಾರು ಪ್ರಶ್ನೆಗಳುಂಟು ಹಾಗೂ ಭಯ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಯಾಕಂದರೆ ಒಬ್ಬರು ವ್ಯಕ್ತಿ ಮೇಲೆ ಒಂದು ಫೀಲಿಂಗ್ಸ್ ಅನ್ನೋದು ನಿಜವಾಗ್ಲೂ ಟ್ರೂ ಫೀಲಿಂಗ್ಸ್ ಅನ್ನೋದೇ ಇದ್ದರೆ ಆ ವ್ಯಕ್ತಿನ ಕಂಡ್ರೆ ತುಂಬಾ ಭಯ ಪಡ್ತಾರೆ. ಎಕ್ಸ್ಪೆಷಲಿ ಭಯ ಅನ್ನೋದಿರುತ್ತೆ. ಅದಾದಮೇಲೆ ಮಾತಾಡಬೇಕು, ಮನಸಾರೆ ಮಾತಾಡಬೇಕು, ಫೀಲಿಂಗ್ಸ್ಗಳನ್ನ ಶೇರ್ ಮಾಡ್ಕೋಬೇಕು, ಅವ್ರ ಜೊತೆ ಜಸ್ಟ್ ಒಂದು ನಿಮಿಷ ಎರಡು ನಿಮಿಷನಾದರೂ ಟೈಮ್ ಸ್ಪೆಂಡ್ ಮಾಡಬೇಕನ್ನೋ ಒಂದು ಎಲ್ರಿಗೂ ಕೂಡ ಆಸೆ ಇರುತ್ತೆ. ತನ್ನ ONE SIDE LOVE ಯಾರಿಗೆಲ್ಲ ಇರುತ್ತೆ ಅವ್ರಿಗೆ ಹೇಳ್ತಾರೆ ಮಾತು ಇರುತ್ತೆ. ಬಟ್ ನನಗೂ ಕೂಡ ಆ ಥರ ಒಂದು ಆಸೆಗಳು ತುಂಬಾ ಇತ್ತು. ಬಟ್ ಹೇಳಬೇಕಾದ್ರೆ ನನ್ನ ಒಂದು ಪ್ರೀತಿಗೆ ಕಂಪ್ಲೀಟಾಗಿ 9 ಇಯರ್ಸ್, 9 ವರ್ಷ ಕಂಪ್ಲೀಟ್ ಆಗಿದೆ. ಬಟ್ ನೀವು ಕೇಳ್ಬೋದು, ಏನು ಗುರು 9 ವರ್ಷದಿಂದ ONE SIDE LOVE ಮಾಡ್ತಾ ಇದೀಯಾ, ಇನ್ನೂ ಕೂಡ ಶೇರ್ ಮಾಡ್ಕೊಂಡಿಲ್ವಾ ನಿನ್ನ ಫೀಲಿಂಗ್ಸ್ಗಳನ್ನ ಅಂತ ಹೇಳ್ಬೋದು. ಫೀಲಿಂಗ್ಸ್ ಶೇರ್ ಮಾಡ್ಕೊಳ್ಬೇಕು ಅಂದರೆ ಆ ಒಂದು ಮೀಟ್ರು, ದಿಲ್ ಅಂತಾರಲ್ಲ ಬ್ರೋ, ಅದೊಂದು ಮೀಟ್ರ್ ಇರಬೇಕಲ್ಲ ಆ ವ್ಯಕ್ತಿ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ನಾನಂತೂ ರಾಧಾಕೃಷ್ಣ, ರಾಮ ಸೀತೆ, ಶಿವ ಪಾರ್ವತಿ ಅವರ ಒಂದು ಫಾಲೋವರ್ಸ್. I mean, ನಾನು ಜಾಸ್ತಿ ಒಂದು ದೇವರ ಒಂದು ಬುಕ್ಗಳಾಗಿರ್ಬೋದು, ಪುರಾಣಗಳಾಗಿರ್ಬೋದು ತುಂಬ ಓದ್ತೇನೆ. ರಾಧಾಕೃಷ್ಣ ಲವ್ ಸ್ಟೋರಿಗಳನ್ನ ಓದಿದ್ದೇನೆ. ರಾಮ ಸೀತೆಯವರ ಮಧ್ಯೆ ಇದ್ದಂಥ ಕೋಆರ್ಡಿನೇಷನು, ಆ ಒಂದು ಪ್ರೀತಿ, ಅದೊಂದು ಕೇರು, ಪ್ರತಿಯೊಂದು ಕೂಡ ಓದಿದ ಮೇಲೆ, ತಿಳ್ಕೊಂಡ್ಮೇಲೆ ಅದನ್ನೆಲ್ಲ ಅನ್ನಿಸ್ದಾಗ ನಮ್ಮ ಒಂದು ಆಪೋಸಿಟ್ ವ್ಯಕ್ತಿ, I mean ನಮ್ಮ ಲವರ್, ಆ ಫೀಲಿಂಗ್ಸ್ ಹೋದ ಆ ಫೀಲಿಂಗ್ಸ್ ಇರುವಂಥ ವ್ಯಕ್ತಿನ ಅದೇ ಥರ ಟ್ರೀಟ್ ಮಾಡ್ತೀವಿ. ಹೇಗೆ ಈಗ ನಂದು ಹೆಂಗೆ ಅಂದರೆ, ಈಗ ರಾಧಾ ಕೃಷ್ಣ ಅವರ ಮಧ್ಯೆ ಇರುವಂಥ ಭಾವನೆ, ಪ್ರೀತಿ ಹೇಗಿರುತ್ತೋ ಅವರ ಒಂದು ತಿಳ್ಕೊಂಡಾದಮೇಲೆ ನಾನು ಅವಳನ್ನು ರಾಧೆಯಾಗಿ ಅಕ್ಸೆಪ್ಟ್ ಮಾಡ್ತೀನಿ. ಅವಳು ನನ್ನ ದೇವತೆ, I mean ನನ್ನ ಪ್ರೀತಿ ಅವಳಿಗೆ ಮಾತ್ರ ಮೀಸಲು ಅನ್ನೋ ರೀತಿ ಟ್ರೀಟ್ ಮಾಡ್ತೇನೆ. ಬಟ್ ಅವಳ ಜೊತೆ ಇದುವರೆಗೂ ಒಂದಿನನೂ ಕೂಡ ನಾನು ಹೇಳ್ಕೊಂಡಿಲ್ಲ. ಅದೇ ಪ್ರೀತಿನೋ ಇಲ್ಲವೋ ನನಗಂತೂ ಒಂಚೂರು ಅರ್ಥ ಆಗ್ತಾಯಿಲ್ಲ. ಯಾಕಂದರೆ 9 ವರ್ಷ ಕಂಪ್ಲೀಟ್ ಆಗಿದ್ರು ಕೂಡ ಇನ್ನೂ ಹೇಳ್ಕೊಂಡಿಲ್ಲ ಅಂದರೆ ನಿಮ್ಮ ಪ್ರಕಾರ ಏನೇನಾದರೂ ಅಂದ್ಕೋಬೋದು. ಬಟ್ ಮನಸ್ಸಲ್ಲಿ ನಿಜವಾಗ್ಲೂ ಒಂದು ಫೀಲಿಂಗ್ಸ್ ಅನ್ನೋದಿದೆ. ಬಟ್ ಯಾವತ್ತೂ ಕೂಡ ಅದು ಶೇರ್ ಮಾಡ್ಕೊಳಕ್ಕಾಗಲ್ಲ. ಈ ಒಂದು ಲವ್ ಸ್ಟೋರೀಲಿ ಮದರ್ ಸೆಂಟಿಮೆಂಟ್, ಫೈಟ್, ಜಗಳ ಆಗಿರ್ಬೋದು, ಮತ್ತು ಸುಮಾರು ಕೋಆರ್ಡಿನೇಷನ್ಸ್, ಬ್ಯಾಡ್ ಕಮೆಂಟ್ಸ್ಗಳು ಪ್ರತಿಯೊಂದು ನನ್ನ ಲೈಫಲ್ಲಿ ಆಗಿದೆ. ಆ್ಯಂಡು ತುಂಬ ಜನ ನನ್ನನ್ನು ಹೇಟ್ ಮಾಡಿದ್ದಾರೆ. I mean ಬೇರೆ ಒಂದು ರೀಸನ್ ಇಟ್ಕೊಂಡು ನನಗೆ ಬೆರಳು ಮಾಡಿ ತೋರಿಸಿದ್ದಾರೆ. ಅದನ್ನೆಲ್ಲ ನನಗೆ ಆಟೋಮೆಟಿಕ್ಕಾಗಿ ಯಾವ ರೀತಿ ನಾನು ಪಾಸಿಟಿವ್ ಆಗಿ ತೊಗೊಂಡೆ, ಇದನ್ನೆಲ್ಲ ನಾನು ಹೇಗೆ ನಾನು ಫೇಸ್ ಮಾಡ್ಕೊಂಡು ಹೋಗಬೇಕು, ಮುಂದೆ ನನ್ನ ಟಾರ್ಗೆಟ್ ಏನಿದೆ, ನನ್ನ ಗೋಲ್ ಏನಿದೆ, ಎಲ್ಲನೂ ಕೂಡ ಕಂಪ್ಲೀಟಾಗಿ ಈ ಚಾನಲ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಗುರು. ದಯವಿಟ್ಟು ಈ ಒಂದು ಕನ್ನಡಿಗನಿಗೆ ಹಾಗೂ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಹಕರಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ನನ್ನ ಒಂದು ಫೀಲಿಂಗ್ಸ್ಗಳನ್ನ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಆಗಲ್ಲ, ಬಟ್ ಆ ಹುಡುಗಿ ಜೊತೆ ನನ್ನ ಫೀಲಿಂಗ್ಸ್ಗಳು ಶೇರ್ ಮಾಡೋದಕ್ಕಾಗಲ್ಲ. ಬಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ದ ನನ್ನ ಒಂದು ಎಮೋಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸ್ವಲ್ಪ ಕಮ್ಮಿ ಮಾಡ್ಕೋಬೋದಲ್ಲ ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಸ್ಟೋರಿನ ನಿಮ್ಮ ಮುಂದೆ ಹೇಳೋದಕ್ಕೆ ಹೊರಟಿದ್ದೇನೆ ಗುರು. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ನಾನು ಖಂಡಿತ ಸ್ಟೋರಿನ ಹೇಳ್ತಾ ಹೇಳ್ತಾ ಹೋಗ್ತೇನೆ ನಿಮ್ಮ ಜೊತೆ, I mean ನನ್ನ ಜೊತೆ ನೀವಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಗುರು. ಸಿಗುವ ಮುಂದಿನ ವಿಡಿಯೋದಲ್ಲಿ. Love you, take care, bye bye.